ಉಮೇಶ್ ಸಿದ್ನಾಳ್ ತರಹ ಸಾಥ್ ನೀಡುತ್ತಾರಾ? ಕಾದು ನೋಡೋಣ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, RK22 news Kannada, Hukkeri.
ಈಗ ನೋಡ್ರಿ, ಉರ್ದು ಸಾಲಿದ ನಮ್ಮ ಹೆಣ್ಮಕ್ಳು ಅದಾರ. ಏಳನೇ ಕ್ಲಾಸ್ ಮಟ್ಟ ಹೆಣ್ಮಕ್ಳಿಗೆ ಕಲಿತಾರೆ. ಅವ್ರಿಗೆ ಶೌಚಾಲಯದ ವ್ಯವಸ್ಥೆ ಇಲ್ಲ. ಈಗ ಹೆಣ್ಮಕ್ಳು, ಈಗ ನಂದೇ ಹೇಳ್ತಾರೆ, ನಮ್ಮ ಹುಡುಗಿ ಪರಿಸ್ಥಿತಿ ರೀ. ಏಳನೇ ನಾವು ಕ್ಲಾಸ್ನಾಗ ನಮ್ಮ ಹುಡುಗಿ ಐತಿ ಇಲ್ಲಿ. ಟಾಯ್ಲೆಟ್ ಆದ ಟೈಮ್ನಾಗ ಮನೆಗೆ ಹೋಗೋ ಸಲುವಾಗಿ ಹೋಗಿ ಹಾದಿ ಒಳಗಡೆ ಡಿಸ್ಚಾರ್ಜ್ ಮಾಡ್ಕೊಂಡು ಅಸೈಲೆ ಹೋಗಿದ್ದಾಳೆ. 3 ದಿವಸ ಸಾಲಿಗೆ ಬಂದಿಲ್ಲ. ಇಲ್ಲಿ ಇದು ಟಾಯ್ಲೆಟ್ ಇಲ್ಲಾರ್ದೆ. ಆದ್ರೆ ಪಂಚಾಯತಿಯವ್ರಿಗೂ ಹೇಳಿದೇವ್ರಿ, ಎಲ್ಲರಿಗೂ ಹೇಳಿದೇವ್ರಿ. ಕನಿಷ್ಠ ಅಂದ್ರೆ ಮೂರ್ನಾಲ್ಕು ಸಲ ಬಂದು ಇಲ್ಲಿ ಸರ್ವೆ ಮಾಡಿದ್ರು. ಆದ್ರೆ ಅದು ಏನು ಕೆಲಸ ಈ ತೆಗೆದುಗಳ ತೆಗೆದಾರ ಹೋಗ್ಬಿಟ್ಟಾರೆ. ಆದ್ರೆ ಮುಂದಿನ ಕೆಲಸ ಯಾರು ಮಾಡೋದು?
ಮಾಡಿಲ್ಲ.
ಈಗ ನಮ್ಮ ಈ ವೆಬ್ಸೈಟ್ ಅದೆಲ್ಲ ನೋಡ್ರಿ ಅಂದ್ರೆ ಈಗ ಬಿಲ್ ತಗೊಂಡಾರ ಅಂತೇಳಿ ವದಂತಿ ಅದೈತ್ರಿ.
ಈ ಬಿಲ್ ತೆಗೆದು ಎಲ್ಲ ಡಾಕ್ಯುಮೆಂಟ್ ತೊಗೊಂಬಂದಿರ್ ನಾವು.
ತೊಗೊಂಡು ಬಂದೆ. ಈಗ ಅದೇ ರೀ, ಈಗ ಇದು ಗೊತ್ತಾದ ನಂತರ ನಮಗೂ ಈಗ ಗೊತ್ತಾಗ್ತದೆ ರೀ. ಈ ಸಾಲಿ ಒಳಗೂ ಕೇಳ್ಬೇಕು ರೀ ನೀವು, ಇವ್ರನ್ನೂ ವಿಚಾರಿಸ್ಬೇಕು ರೀ. ಈ ಬಿಲ್ ತೆಗಿಯೋ ಸಲುವಾಗಿ ಇವರು ಸಿಗ್ನೇಚರ್ ಅವು ಏನಾರು ಇರ್ಬೇಕಲ್ಲ.
ಹಾಂ, ಇರ್ಬೇಕಲ್ಲ.
ಹಾಂ, ಅವು ಫೋಟೋ ಏನಾರು ಇರ್ತಾವ್ರಿ ಅದ್ರೊಳಗೆ. ಅವು ಇವ್ರು ನಿಂತದ್ದು ಮಾಡಿದ್ದು ಇರ್ಬೇಕು ರೀ. ಈ ಸಾಲ್ಯಾರ್ದು ಎನ್ಕ್ವೈರಿ ಮಾಡ್ಬೇಕು ರೀ, ಪಂಚಾಯತಿದು ಎನ್ಕ್ವೈರಿ ಮಾಡ್ಬೇಕು.
ತಮ್ಮ ಹೆಸರು ರೀ?
ಅಲ್ತಾಫ್ ಹುಸೇನ್ ಮುಲ್ಲಾ.
ಇದ ಊರು ರೀ?
ಇದೇ ಮೊದಲ ಮಾಜಿ PMC chairman.
Okay.
Sir, ಇದು ನಮ್ಮದು ಉರ್ದು ಮೀಡಿಯಮ್ ಸಾಲಿದ್ರಿ ಮತ್ತು ಸಂಡಾಸ್ ಬಾತ್ರೂಮ್ ಹಳೇದಿತ್ತು ರೀ ಅದು. ಹಳೇದಿದ್ದ ಮ್ಯಾಲ್ತ ಅದು ಹೊಸಾದ ಸ್ಯಾಂಕ್ಷನ್ ಆತ್ರಿ ಅದು. ಹೊಸಾದು ಕಟ್ಟಬೇಕಂತ. ಆಮೇಲೆ ಏನು ಮಾಡ್ರಿ, ಕಟ್ಟಾಕಂತ ಎಲ್ಲ ಸ್ಯಾಂಕ್ಷನ್ ಆತ್ರಿ. ಪಂಚಾಯತಿ ಮೆಂಬರ್ಗಳೆಲ್ಲ ಸ್ಯಾಂಕ್ಷನ್ ಮಾಡ್ರಿ. ಸ್ಯಾಂಕ್ಷನ್ ಮಾಡಿದ ಮೇಲೆ ಹಳೇದೇನು ಇದ್ದುರ್ಲ ಅದು ಕೆಡವಿರ್ರಿ, ಅದು ಹೊಸಾದು ಕಟ್.
ಎಲ್ಲಾರು ಹುಡುಗ, ಹೆಣ್ಣು ಹುಡುಗರು ಏಳನೇ ತಗ ಸಾಲಿ ಐತ್ರಿ ಇಲ್ಲಿ ನಮ್ದು. ಎಲ್ಲಾರು ಅಲ್ಲಿ ಹೊರಗೆ ಹೋಗ್ತಾರೆ ಗಟಾರ ಹತ್ತಿಯಲ್ಲಿ. ಒಟ್ಟು ಜಾಗ ಇಲ್ರಿ ನಮ್ಗೆ.
ಒಟ್ಟು ಈಗ ಟಾಯ್ಲೆಟ್ ಇಲ್ಲ.
ಟಾಯ್ಲೆಟ್ ಇಲ್ರಿ. ಟೀಚರ್ಗೆ ಅಂಗನವಾಡಿಯವ್ರು ಕೊಟ್ಟಿದಾರು. ನಾವ ಮತ್ತೆಲ್ಲ ಹೆಣ್ಣು ಹುಡುಗರು ಎಲ್ಲಾರು ಹೊರಗೆ ಹೋಗ್ತೇವ್ ನಾವು.
ಹುಡುಗರ್ಗೆ ಇಷ್ಟ ಅಡಚಣೆ ಆಗಿದ್ರಿ. ನಾವು ಒಳಗೆ ಕರೆಸ್ತೇನ್ರಿ, ಗೇಟ್ ಮ್ಯಾಗ ನಿಲ್ತೇನ್ರಿ. ಹುಡುಗರು ಬರುಸ್ತಕ ನಿಲ್ಬೇಕು. ಹೆಣ್ಮಕ್ಳು ಒಂದ ಸಲ ಹೋಗಂಗಿಲ್ಲ, 10 ಸಲ ಹೋಗ್ತಾರ ಹುಡುಗರು. 10 ಸಲ ಗೇಟ್ ತಕ ಹೋಗ್ಬೇಕು ನಾ ನೋಡಾಕ. ಏನ್ ಮಾಡ್ಲಿ ರೀ ಸರ್, ಇಷ್ಟು ಪರಿಸ್ಥಿತಿ ಡೌನ್. ಎಲ್ಲಾರು ಇವ್ರು ಎಲ್ಲ ಮೆಂಬರ್ಗಳಿಗೂ ಗುರ್ತೈತಿ.
जाने को जागा नहीं है यहाँ, बाथरूम इतना पड़ा है, फिर हम ना पेशाब जाने को बाहर जा रहे हैं, गेट के बाहर।
पहला इधर था?
हाँ।
ಮಾಡಿಲ್ಲ? 2 ದಿವಸ ಆತ್ ಮಾಡಿಲ್ಲ.
ಭಾಳ ದಿವಸ.
ಯಾವ ದಿವಸ ಆತು?
ಟಾಯ್ಲೆಟ್ಗೆ ಎಲ್ಲಿ ಹೋಗ್ತೀರಿ? ಟಾಯ್ಲೆಟ್ಗೆ ಹೋಗ್ತೀರಾ ಇಲ್ಲಿ? ಉಚ್ಚಿ ಯಾಕೆ ಹೋಗ್ತೀರಿ? ಇಲ್ಲಿ ಹೋಗ್ತೀರಿ ನೀವು?
ಒಳಗೆ ಹೋಗ್ತೀವಿ.
ಹೊರಗೆ.
ನಿಮಗೂ ಟಾಯ್ಲೆಟ್ ಇಲ್ಲ?
ನಮ್ದು.
ಉರ್ದು ಸಾಲದ.
ವೀಕ್ಷಕರೇ ನಮಸ್ಕಾರ. ನಾವು ಈಗ ಸದ್ಯ ಇರುವುದು ಹುಕ್ಕೇರಿ ತಾಲೂಕಿನ ಮದಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುವಂಥ ಒಂದು ಸರ್ಕಾರಿ ಶಾಲೆ ಮತ್ತು ಉರ್ದು ಶಾಲೆಯ ಆವರಣದಲ್ಲಿ ಕೆಲವೊಂದು ವಿಷಯಗಳನ್ನು ಇವತ್ತು ತಮ್ಮ ಮುಂದೆ ಇಡ್ತಾ ಇದ್ದೇವೆ. ಇಲ್ಲಿ ಯಾವ ರೀತಿ ಭ್ರಷ್ಟಾಚಾರ ನಡೆದಿದೆ ಅನ್ನೋದನ್ನು ನಾವು ತಮ್ಮ ಮುಂದೆ ಇಡ್ತಾ ಇದ್ದೇವೆ. ಇಲ್ಲಿ ಮೊದಲು ಇದ್ದಂಥ ಶೌಚಾಲಯಗಳನ್ನು ಧ್ವಂಸಗೊಳಿಸಿ ಹೊಸದಾಗಿ ಶೌಚಾಲಯವನ್ನು ನಿರ್ಮಾಣ ಮಾಡಿದ್ದೇವೆ ಅಂತ ಪಟ್ಟಿ ಬಿಲ್ಲನ್ನು ಸೃಷ್ಟಿ ಮಾಡಿ ಆ ಬಿಲ್ಲನ್ನು ಕೂಡ ನುಂಗಿ ನೀರು ಕುಡಿದಿದ್ದಾರೆ. ಇಲ್ಲಿವರೆಗೆ ಯಾವುದೇ ರೀತಿಯ ಶೌಚಾಲಯ ಇಲ್ಲಿನ ಮಕ್ಕಳಿಗೆ ಇಲ್ಲ. ಅದು ಅಲ್ಲದೆ ಇಲ್ಲಿ ಶೇಖರಣೆ ಆಗುತ್ತಿರುವಂತ ಮಳೆ ನೀರನ್ನು ಹೊರಹಾಕಲಿಕ್ಕೆ ಕೆಲವೊಂದು ಯೋಜನೆಗಳನ್ನು ನಿರ್ಮಿಸಿ ಆ ವರ್ಕನ್ನು, ಆ ಕೆಲಸವನ್ನು ಮಾಡದೆ ಅವು ಆ ಬಿಲ್ಲನ್ನು ಕೂಡ ತೆಗೆದಿದ್ದಾರೆ. ಒಟ್ಟು 1,04,067 ರೂಪಾಯಿಗಳನ್ನು ಇವರು ತೆಗೆದಿದ್ದಾರೆ. ಆದರೆ ಇಲ್ಲಿವರೆಗೆ ಯಾವುದೇ ರೀತಿಯ ಇಲ್ಲಿ ಕೆಲಸವಾಗಿಲ್ಲ. ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು, ಅಂದರೆ ಹುಕ್ಕೇರಿ ತಾಲೂಕಿಗೆ ಸಂಬಂಧಪಟ್ಟಂತ ಅಧಿಕಾರಿ, ಮೊದಲು ಇದ್ದಂತ ಅಧಿಕಾರಿ ಉಮೇಶ್ ಸಿದ್ದಾಳೂರು ಕೂಡ ಇಂತಹ ಭ್ರಷ್ಟ ಅಧಿಕಾರಿಗಳ ಸಾಥ್ ನೀಡಿ ಇಂತಹ ಭ್ರಷ್ಟಾಚಾರವನ್ನು ಎಸಗಿದ್ದಾರೆ. ಈ ಮದಳಿ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟಂತ ಹಲವಾರು ಭ್ರಷ್ಟಾಚಾರಗಳನ್ನು ನಾವು ಮಾಧ್ಯಮದ ಮೂಲಕ ಹಾಗೂ ಪತ್ರಿಕೆಗಳ ಮೂಲಕ ಹಲವಾರು ಬಾರಿ ಪ್ರಕಟಿಸಿದರೂ ಕೂಡ ಉಮೇಶ್ ಸಿದ್ನಾಳಿಯವರು ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳಲಿಲ್ಲ. ಕಾರಣ ಏನು? ಒಂದೇ ಮಾತಿನಲ್ಲಿ ಹೇಳಬೇಕಾದರೆ, ಇಂತಹ ಭ್ರಷ್ಟ ಅಧಿಕಾರಿಗಳಿಗೆ ಅಂತಹ ಭ್ರಷ್ಟ ಅಧಿಕಾರಿಗಳು ಸಾಥ್ ನೀಡಿರುವುದರಿಂದ ಯಾವುದೇ ಇಂತಹ ಭ್ರಷ್ಟಾಚಾರಗಳು ಬಯಲಿಗೆಳೆಯಲು ಯಾವುದೇ ರೀತಿಯ ಸಾಧ್ಯವಿಲ್ಲ. ಇನ್ನಾದರೂ ಸಂಬಂಧಪಟ್ಟ ಈಗ ಹೊಸದಾಗಿ ಬಂದಂತ ಅಧಿಕಾರಿಗಳು ಇದರ ಮೇಲೆ ಯಾವ ರೀತಿ ಕ್ರಮವನ್ನು ಕೈಗೊಳ್ಳುತ್ತಾರೆ ಅಥವಾ ಅವರು ಕೂಡ ಇದಕ್ಕೆ ಸಾಥ್ ನೀಡುತ್ತಾರಾ ಅನ್ನೋದನ್ನ ಮುಂದಿನ ದಿನಮಾನಗಳಲ್ಲಿ ಕಾದು ನೋಡೋಣ. RK22 news Kannada, Ravi B Kamble, Hukkeri.